ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಹೇಳಿದ್ದೆ ನಿಮಗೆ ಇದರ ಕಟಿಂಗ್ ವಿಡಿಯೋ ಹಾಕ್ತೀನಿ ಅಂತ. ಖಂಡಿತವಾಗ್ಲೂ ಕಟಿಂಗ್ ವಿಡಿಯೋ ಇದ್ರದ್ದು ಹಾಕ್ತೀನಿ. ಇದು ಬಂದು ಅಳತೆ ಬ್ಲೌಸ್. ಮೊದಲು ಇದನ್ನ ಹೆಂಗೆ ಕಟ್ ಮಾಡೋದು, ಲೈನಿಂಗ್ ಕಟ್ ಮಾಡ್ತಾ ಇದ್ದೀನಿ. ಮೈನ್ ಫ್ಯಾಬ್ರಿಕನ್ನು ಕಟ್ ಮಾಡಲ್ಲ. ನಾನು ಅದೇ ಹೇಳಿದ್ನಲ್ಲ, ಇದ್ರ ಬಗ್ಗೆ ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ ಪೇಪರ್. ಇದು ಬಂದು ಬ್ಲಾಕ್ ಅಷ್ಟೇನ ಸಿಗೋದು ಅಂತ. ವೈಟು ಕೂಡ ಸಿಗುತ್ತೆ. ನಾನು ವೈಟ್ ತರಿಸ್ಬೇಕು. ಇಲ್ಲಿ ನೆಲಮಂಗ್ಲದಲ್ಲಿ ಒಬ್ರಿಗೆ ಹೇಳಿದ್ದೀನಿ, ಅವ್ರಿಗೆ ತಂದ್ಕೊಡೋದಕ್ಕೆ ಹೇಳಿದ್ದೀನಿ. ಅವ್ರು ತಂದ್ಕೊಟ್ರೆ ಹಾಕ್ತೀನಿ. ಮತ್ತು ಇನ್ನೊಂದು ಹೇಳಬೇಕು, ಅದನ್ನ ಅಕಸ್ಮಾತು ಏನಾದರೂ ನಾವು ಇದಕ್ಕೆ ಹಾಕ್ತೀವಿ ಅಂದರೆ, ರೇಷ್ಮೆದಕ್ಕೆ ಹಾಕ್ತೀನಿ ಅಂದರೆ, ನಾನು ಫಸ್ಟೇನೆ ಹಾಕಿ ಪ್ರೆಸ್ಸಿಂಗ್ ಮಾಡಿಬಿಟ್ಟು ಆಮೇಲೆ ವರ್ಕಿಗೆ ಕೊಡೋಣ ಅಂದ್ಕೊಂಡಿದ್ದೀನಿ. ವರ್ಕ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು ಟ್ರಯಲ್ ಮಾಡ್ತೀನಿ ಆ ಥರ. ನಾನು ಫಸ್ಟು ಪೇಸ್ಟಿಂಗ್ ಮಾಡಿಬಿಟ್ಟು ಕೊಡ್ತೀನಿ, ಬಟ್ಟೆಯನ್ನು ಕೊಡ್ತೀನಿ. ಆಮೇಲೆ ವರ್ಕ್ ಮಾಡಿರೋದನ್ನು ಕಟ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಥರ ಲೈಟ್ ಕಲರ್ಗೆಲ್ಲ ವೈಟ್ ತರಿಸ್ಬೇಕು. ನನ್ನ ಹತ್ರ ಈಗ ವೈಟ್ ಇಲ್ಲ. ಮತ್ತು ಇದು ಅವರೇ ಮಾಡಿಸ್ಕೊಂಬಂದು ಕೊಟ್ಟಿರೋದ್ರಿಂದ ನಂಗೆ ಆದರೂ ಮಾಡೋಕ್ಕಾಗಲಿಲ್ಲ. ಅದೇ ಇನ್ಮೇಲೆ ಹೇಳ್ಬೇಕು, ತಂದು ಕೊಡಿ, ನಾನು ಪೇಸ್ಟಿಂಗ್ ಮಾಡ್ಕೊಡ್ತೀನಿ, ಆಮೇಲೆ ನೀವು ವರ್ಕ್ ಮಾಡಿಸ್ಕೊಂಬಂದು ಕೊಡಿ ಅಂತ. ನನಗೆ ಗೊತ್ತಿರೋರೇ ಕೊಡೋದ್ರಿಂದ ಆ ಥರ ಹೇಳ್ತೀನಿ. ನಿಮ್ಗೆ ಇನ್ನೊಂದು ಹೇಳ್ಬೇಕು, ಕೆಲವರೆಲ್ಲ ಹೇಳ್ತಿರ್ತಾರೆ ನಾವು ಕಸ್ಟಮರ್ಸ್ನ ಹೆಂಗೆ ಸೆಳೆಯೋದು, ಕಸ್ಟಮರ್ಸನ್ನ ಯಾವ ಥರ ಸೆಳಿಬೇಕು. ಖಂಡಿತ ಸೆಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೋಡಿ, ಇವರು ಬಂದು ಪಾಪ ಫೋನ್ ಮಾಡಿದ್ರು, ಅವತ್ತಿಂದ ಫೋನ್ ಮಾಡ್ತಿದ್ರಂತೆ, ನಾನು ತೆಗಿತಾ ಇರಲಿಲ್ಲ ಫೋನನ್ನು. ಫಸ್ಟು ಒಂದು ಸುಮಾರು ಇದರ ಕಟಿಂಗ್ ಆ್ಯಂಡ್ stitching ವಿಡಿಯೋ ಕೂಡ ನಂದು ಯೂಟ್ಯೂಬಲ್ಲಿ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಇದ್ರ ಕಟಿಂಗ್ ಆ್ಯಂಡ್ stitching ಕೂಡ ಇದೆ. ಇದು ಅವ್ರಿಗೆ ಅಷ್ಟು ಚೆನ್ನಾಗಾಗುತ್ತಂತೆ ಬ್ಲೌಸು. ಇದು ಹೇಳ್ಬೇಕು ಅಂದರೆ ನಾನು ಹೊಲ್ಕೊಟ್ಟಿದ್ದು ಅವ್ರ ಅಕ್ಕನಿಗೆ ಹೊಲ್ಕೊಟ್ಟಿದ್ದೆ, ತಂಗಿ ಕರೆಕ್ಟಾಗಿ ಆಗ್ತಾ ಇದೆಯಂತೆ. ಮತ್ತು ಇನ್ನೊಂದು ಹೇಳ್ಬೇಕು, ಇದನ್ನು ಕಟೋರಿ ಬ್ಲೌಸ್ ನಂದು ಅವಾಗ ಓವರ್ಲಾಕ್ ಮಿಷಿನ್ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ ಫ್ರೆಂಡ್ಸ್. ಈಗ ಚೆನ್ನಾಗಿ ಬರ್ತಾ ಇದೆ ಓವರ್ಲಾಕು, ಅವಾಗ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ, ಅದರಲ್ಲೇ ಮಾಡಿಕೊಟ್ಟಿದ್ದೆ ದಪ್ಪ ದಪ್ಪ. ಈಗ ತುಂಬ ಚೆನ್ನಾಗಿ ಬರ್ತಾ ಐತೆ ನಂದು ಓವರ್ಲಾಕು. ನೀವು ನೋಡಿರ್ಬೋದು ನಂದು ಓವರ್ಲಾಕು ನಾನು ಮಾಡಿರೋದು. ತೋರಿಸ್ತೀನಿ ನಾನು ಓವರ್ಲಾಕ್ ಮಾಡೋದನ್ನು. ನೋಡಿ, ಇದನ್ನು ಕಟೋರಿ ಬ್ಲೌಸಲ್ಲಿ ಕೊಟ್ಟಿದ್ದೆ, ಕಟೋರಿ ಕ್ಲೋಸ್ ನೆಕ್ಕಲ್ಲಿ ಕಟೋರಿ ಬ್ಲೌಸನ್ನು ಹೊಲ್ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಕೂರುತ್ತಂತ ಅವ್ರಿಗೆ. ಹಂಗಾಗಿ ಅವರು ಇದೇ ಥರ ಏನು ಚೇಂಜಸ್ ಮಾಡಬೇಡಿ, ಒಂದು ಚೂರು ಕೂಡ ಏನು ಚೇಂಜಸ್ ಮಾಡೋದು ಬೇಡ, ಇದೇ ಥರ ಹೊಲ್ಕೊಡಿ ಅಂತ ಕೊಟ್ಟೋಗಿದ್ದಾರೆ. ಈಗ ಸೇಮ್ ಬ್ಲೌಸನ್ನು ಕೊಟ್ಟಿದ್ದಾರೆ ಹೊಲ್ಕೊಡಿ ಅಂತ. ನೋಡಿ, ಇದು ಕ್ಲೋಸ್ ನೆಕ್ಕು. ಕ್ಲೋಸ್ ನೆಕ್ ಕೊಟ್ಟಾಗ ನಾವು ಅಗಲ ನೆಕ್ ಕೊಡಬೇಕು, ಇಲ್ಲಾಂದ್ರೆ ಏನಾಗುತ್ತೆ, ಟೈಟ್ ಆಗಿಬಿಡುತ್ತೆ. ಮತ್ತು ನೆಕ್ ಅಗಲ ಕೊಡಬೇಕು. ಇದು ಅವ್ರಿಗೆ ಕರೆಕ್ಟ್ ಆಗುತ್ತೆ ಅಂತಲೇ ತಂದು ಕೊಟ್ಟಿರೋದು. ನೋಡಿ, ಕರೆಕ್ಟ್ ಆಗುತ್ತೆ ಅಂತ. ಮತ್ತು ಬ್ಯಾಕಲ್ಲೂ ಅಷ್ಟೇ ಫುಲ್ಲು ಕ್ಲೋಸ್ ನೆಕ್ ಕೊಟ್ಟಿದ್ದೀನಿ. ಅವ್ರದ್ದು ಸನ್ ಬರ್ನ್ ಆಗಿಬಿಟ್ಟಿದೆಯಂತೆ. ಮತ್ತು ಇಲ್ಲಿ ಬಂದು ಕ್ರಾಸ್ ಥರ ಕೊಟ್ಟಿದ್ದೀನಿ, ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಫ್ಲವರ್ಸ್ ನೋಡಿ ಹಿಂಗೆ ಕ್ರಾಸ್ ಆಗೈತೆ. ಏನು ಈ ಕಟೋರಿ ಬಂತು, ಇದನ್ನ ಕ್ರಾಸ್ ಪೀಸಲ್ಲಿ ಹರ್ಕೊಂಡಿದ್ದೆ, ಇದೆಲ್ಲ ಸ್ಟ್ರೈಟ್ ಪೀಸ್ ಹರ್ಕೊಂಡಿದ್ದೆ.
ಆ ಥರ ಮಾಡಿದ್ದೆ. ಕಟೋರಿ ಬ್ಲೌಸು ಯಾರೋ ಕಮೆಂಟ್ ಮಾಡ್ತಾಯಿದ್ರು, ಕಟೋರಿ ಬ್ಲೌಸ್ ಕಟಿಂಗ್ ಅಂಡ್ stitching ತೋರಿಸಿ ಅಂತ. ಓಕೆ, ಈಗ ಅವ್ರು ಕಟೋರಿನೇ ಹೇಳಿರೋದ್ರಿಂದ ಆದರೆ ಕ್ಲೋಸ್ ನೆಕ್ಕಲ್ಲಿ ತೋರಿಸ್ತೀನಿ. ಇದನ್ನು ಕ್ಲೋಸ್ ನೆಕ್ಕಲ್ಲಿ ತೋರಿಸ್ತೀನಿ ಕಟೋರಿ ಬ್ಲೌಸು ಕಟಿಂಗ್ stitching. ನೋಡಿ, ಇದನ್ನ ಬಂದು ಒಂದು 6 ಬ್ಲೌಸು ಇವಾಗ ಕೊಟ್ಟೋದ್ರು. ಇವನ್ನೆಲ್ಲ ನಾನು ಏನು ಇದನ್ನೇ ನೋಡಿ, 3 4 5 6 6 ಬ್ಲೌಸ್ ಕೊಟ್ಟೋಗಿದ್ದಾರೆ. ನಾನು ಯಾವತ್ತೂ ಕೂಡ ನನಗೆ ತಂದ್ಕೊಡಿ ಅಂತ ಕೇಳಿಲ್ಲ ನಾನು ಯಾವತ್ತೂ. ಆಮೇಲೆ ವಿಡಿಯೋ ನೋಡಿಬಿಟ್ಟು ಜಗಳ ಕಾಯೋರು ಇದ್ದಾರೆ, ನೀವು ಯಾಕೆ ತೋರಿಸ್ತೀರಾ ಯೂಟ್ಯೂಬಲ್ಲಿ, ಹೊಲ್ಕೊಡಲ್ಲ ಅಂದಮೇಲೆ ಯಾಕೆ ತೋರಿಸ್ತೀರಾ, ಹೊಲ್ಕೊಡಿ ನಮಗೆ ಅಂತ. ಇವತ್ತು ಕೂಡ ನೆನ್ನೆ ಅಡ್ರೆಸ್ ಕೇಳಿರು, ನೆನ್ನೆ ಯಾರೋ ಕಮೆಂಟ್ ಮಾಡಿ ಅಡ್ರೆಸ್ ಕೊಟ್ಟಿದ್ದೆ, ಇವತ್ತು 5 ಬ್ಲೌಸ್ ಹಾಕಿದ್ದೀನಿ ಅಂತ ಅಂದರು, ಕೊರಿಯರ್ ಮಾಡಿದ್ದೀನಿ ಅಂತ ಅಂದರು. ನನಗೆ ಯಾವತ್ತೂ ಕೂಡ ಇವತ್ತು ಬಟ್ಟೆ ಇಲ್ಲ ಹೊಲಿಯೋದಿಕ್ಕೆ ಅಂತ ಅನ್ಸೇ ಇಲ್ಲ, ಆ ಥರ ಆಗೂ ಇಲ್ಲ. ನಾನು ಒಂದ್ಸಲ ಹೊಲ್ಸ್ಕೊಂಡ್ರೆ ಕೆಲವೊಂದ್ಸಲ ಇಷ್ಟ ಆಗದೆ ಇರ್ಬೋದು, ಒಂದೊಂದ್ಸಲ ಅಷ್ಟೇನೆ. ಕೆಲವ್ರಿಗಂತೂ ಒಂದು 90% ಜನಗಳಿಗಂತೂ ನಾನು ಹೊಲ್ಕೊಟ್ಟಿದ್ರಲ್ಲಿ ಇಷ್ಟ ಆಗಿದ್ದಾರೆ. ಇನ್ನು 10% ಅಕಸ್ಮಾತ್ ಏನೋ ಚಿಕ್ಕ ಪುಟ್ಟದ್ದು ಆದರೂ ಕೂಡ ಕೆಲವ್ರಿಗೆ ಅದು ಇಷ್ಟ ಆಗಲ್ಲ. 100% ಪಕ್ಕ ಕೇಳಿದಾಗ ಕೆಲವೊಂದು ಟೈಮಲ್ಲಿ ಕೊಡೋಕ್ಕಾಗಲ್ಲ ನಾವು ಅದನ್ನು. ನೋಡಿ, ಇವರು ನೀವು ತುಂಬ ಚೆನ್ನಾಗಿ ಹೊಲ್ದಿದ್ದೀರಾ, ಬೆಂಗಳೂರಲ್ಲಿ ಹೊಲ್ಸ್ತಿದ್ದೆ ಅದಕ್ಕಿಂತ ಚೆನ್ನಾಗಿ ಹೊಲ್ದಿದ್ದೀರಾ ಅಂದರು. ತುಂಬ ಕಡೆ ಹೊಲ್ಸ್ದೆ ಅಷ್ಟು ಫಿನಿಶಿಂಗ್ ಬರಲ್ಲ, ಅದು 100% ಇವ್ರಿಗೆ ಸರಿ ಹೋಗೈತೆ ಅಂತ ಅರ್ಥ. ಏನು ಮಾಡೋಕ್ಕಾಗಲ್ಲ ನಾನು ಅಲ್ವಾ, ಎಲ್ಲನೂ ನೋಡ್ಕೊಂಡ್ಲೇಬೇಕು. ಮನೆ ಕೆಲಸ ಯಾವಾಗ ಮಾಡ್ತೀರಾ ಅಂತ ಕೇಳಿದರು. ದಯವಿಟ್ಟು ಬೆಳಗ್ಗೆ ಬೇಗ ಎದ್ದೋಳಿ ಅಷ್ಟೇ ನಾನು ಹೇಳೋದು. ಬೇಗ ಎದ್ದರೆ 10 ಗಂಟೆ ಅಷ್ಟೊತ್ತು ನಿಮ್ಮೆಲ್ಲ ಕೆಲಸಗಳನ್ನು ಮುಗಿಸಿ. ಮತ್ತು ನಾನು ನಿಮ್ಗೆ ಇನ್ನೊಂದು ಕೆಲಸ ಇನ್ನೊಂದು ಹೇಳ್ಬೇಕು, ನೀವು 24 ಗಂಟೆ ಕೆಲಸ ಖಂಡಿತವಾಗ್ಲೂ ಇಲ್ಲ, 24 ಗಂಟೆ ಎಲ್ಲ ಕೆಲಸ ಮಾಡಲ್ಲ. ನಮಗೂ ಏಜ್ ಆಯ್ತಲ್ವಾ, ಇನ್ನು ಒಂದು ನನಗೆ 48 ಇಯರ್ಸ್, 48 ವರ್ಷ. 48 ವರ್ಷ ಅಂದರೆ ಒಂದು ಸ್ವಲ್ಪ ಆಗುತ್ತೆ. ನಾನು ಸ್ವಲ್ಪ ಮಧ್ಯಾಹ್ನ ಖಂಡಿತವಾಗ್ಲೂ, ಅದು ನನ್ನ ಕಸ್ಟಮರ್ಸ್ಗೆಲ್ಲ ಗೊತ್ತು, ಮಧ್ಯಾಹ್ನ ಹೋದ್ರೆ ಅವ್ರು ನಿದ್ದೆ ಮಾಡ್ತಿರ್ತಾರೆ ಅಂತ ನಿದ್ದೆ ಮಾಡ್ತೀನಿ. ಮತ್ತು ಅಕಸ್ಮಾತ್ 10ರಿಂದ 11 ಗಂಟೆ ಅಷ್ಟೇ ಕೆಲಸ ಮುಗಿಸಿದ್ರೆ ನಾನು ಹೋಗ್ಬಿಟ್ಟು ಒಂದು 12 1 ಗಂಟೆ ತನಕ ಕೆಲಸ ಮಾಡಿಬಿಟ್ಟು ಅಲ್ಲಿ ಬಂದು ಏನು ಆದರೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟು ಬಂದು ಮಲಗ್ತೀನಿ. ಮಲಗ್ಬಿಟ್ಟು ಎದ್ಬಿಟ್ಟು ಮತ್ತೆ ಏನಾದರೂ ಕಾಫಿ ಮಾಡಬೇಕಾ ಅಥವಾ ದೀಪ ಹಚ್ಬೇಕಾ, ಪಾತ್ರೆ ತೊಳಿಬೇಕಾ, ಏನಿರುತ್ತೆ ಅದನ್ನು ಮುಗಿಸ್ಕೊಂಡು ಮತ್ತೆ ಅಡುಗೆ, ರಾತ್ರಿದ ಅಡುಗೆ ಎಲ್ಲ ಮಾಡಿಬಿಟ್ಟು ಮತ್ತೆ ಹೋಗ್ತೀನಿ. ಕೆಳಗಡೆ ಇರೋದು ನಂದು ಅಂಗಡಿ, ಅಲ್ಲಿ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಬ್ಲೌಸು, ಅಕಸ್ಮಾತ್ ಫುಲ್ ಬ್ಲೌಸ್ ಸ್ಟಿಚ್ ಮಾಡೋಕೆ ಆಗಲಿಲ್ಲ ಅಂದರೂ ಒಂದು 50% 70% ಅಷ್ಟು ಮುಗಿಸ್ಬಿಟ್ಟು ಬಂದ್ಬಿಟ್ಟಿರ್ತೀನಿ. ಬೆಳಗ್ಗೆಗೆ ಹೋಗಿ ಅದನ್ನು ಕವರ್ ಮಾಡಿಕೊಂಡು ಮತ್ತೆ ಒಂದು ಹೊಲ್ದು ಇನ್ನೊಂದು ಅರ್ಧ ಹೊಲಿಬೋದು. ಒಂದಿನಕ್ಕಂತೂ ಎರಡು ಎರಡು ಅಕಸ್ಮಾತ್ ಫಾಲ್ ಹೊಲಿಯೋದಿತ್ತು ಅಂದರೆ ಅದು ಫಾಲು ಹೊಲ್ಕೊಂಡು ಆ ಥರ ದಿನಕ್ಕೆ 2 ಬ್ಲೌಸು ಹೊಲಿತೀನಿ ಅಷ್ಟೇ, ಸ್ಟಿಚ್ ಮಾಡ್ತೀನಿ. ಯಾಕಂದರೆ ನನ್ನ ಕೈಲಿ ಆಗೋದಷ್ಟೇ, ಮನೆ ಕೆಲಸ ಮಾಡಿಕೊಂಡು ನಾನು ರೆಸ್ಟ್ ಮಾಡಿಕೊಂಡು ಆ ಥರ. ಈಗ ಮತ್ತು ನಾನು ಎಷ್ಟು ಮಾಡ್ತೀನಿ ಅಂದರೆ, ಒಂದು ಬ್ಲೌಸ್ಗೆ ನಾನು ತೆಗೆದುಕೊಳ್ಳೋದು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ, ಈಗ ಈ ಬ್ಲೌಸ್ಗಳು ಇದಕ್ಕೆ ಏನು ಸ್ಟಿಚ್ ಮಾಡ್ತೀನಿ ಈಗ ಹೇಳ್ಬಿಡ್ತೀನಿ. ಫಸ್ಟ್ ಇದನ್ನು ಸ್ಟಿಚ್ ಮಾಡೋಕ್ಕೆ ನಾನು ತೆಗೆದುಕೊಳ್ಳೋದು 400 ರುಪೀಸ್. ಇದರೊಳಗೆ ಯಾವುದೇ ಡಿಸೈನ್ಸ್ ಇಲ್ಲ, ಏನೂ ಇಲ್ಲ. ಕಟೋರಿ ಬ್ಲೌಸು, ಕ್ಲೋಸ್ ನೆಕ್ಕು ಅಷ್ಟೇ ಆಗಿರೋದ್ರಿಂದ ಮತ್ತು ಹೊಲಿಯೋದಕ್ಕೂ ಈಸಿ ಆಗುತ್ತೆ. 1 ಅವರ್ನಲ್ಲಿ ನಾವು ಆಲ್ರೆಡಿ ಹೊಲ್ದು ಮುಗಿಸ್ಬೋದು. ಇದು ತುಂಬ ಫಾಸ್ಟಾಗಿ ಆಗೋಂತಹ ಒಂದು ಕೆಲಸ. ಹಂಗಾಗಿ ನಾನೇನು ಮಾಡ್ತೀನಿ, ಇವಕ್ಕೆಲ್ಲ 400 ರುಪೀಸು ತೊಗೊತೀನಿ ಅಷ್ಟೇನೆ. ಡಿಸೈನು ಮತ್ತು ವರ್ಕ್ ಬ್ಲೌಸ್ಗೂ ಕೂಡ 400 ರುಪೀಸೇ ತೊಗೊತೀನಿ. ಅದರೊಳಗೂ ಏನಿಲ್ಲ, ತುಂಬ ಬೇಗ ಆಗುತ್ತೆ ಇದು ಹೊಲ್ದು ಸ್ಟಿಚ್ ಮಾಡೋದು. ಡಿಸೈನ್ ಅಂದಾಗ ಮಾತ್ರನೇ ನಾನು ಒಂದು 2 ಅವರ್ಸ್ ತೊಗೊತೀನಿ ಫ್ರೆಂಡ್ಸ್. ನಾನು ಬೇಗ ಹೊಲಿತೀನಿ ಹಂಗೆ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ಸಿಂಪಲ್ ಡಿಸೈನ್ ಆಗಿರ್ಬೋದು, ಯಾವುದೇ ಡಿಸೈನ್ ಆಗಿರ್ಬೋದು, 2 ಅವರ್ ತೊಗೊತೀನಿ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ. ಇವೆಲ್ಲ 1 ಅವರಿಗೆ ಸ್ಟಿಚ್ ಮಾಡ್ತೀನಿ. ಹಂಗಾಗಿ ನಾನು ಈ ಬ್ಲೌಸ್ಗಳಿಗೆಲ್ಲ 400 ರುಪೀಸ್ ತೊಗೊತೀನಿ. ಫಾಲು, ಜಿಗ್ಜಾಗು ಫಾಲು ಮಾಡೋದಕ್ಕೆ ಎಷ್ಟು ತೊಗೊತೀರಾ ಅಂದರೆ 50 ರೂಪಾಯಿ ತೊಗೊತೀನಿ. ಮತ್ತು ಡಿಸೈನ್ ಎಲ್ಲ ಮಾಡಿದ್ರೆ, ತೋಳು ಮಾಡಿ ಇದನ್ನು ಮಾಡಿಕೊಟ್ರೆ 500 ರೂಪಾಯಿ ತೊಗೊತೀನಿ ಒಂದು ಬ್ಲೌಸ್ಗೆ. ಇಲ್ಲ ಅಂದರೆ ಬರೀ ಬ್ಯಾಕ್ ಮಾಡಿದ್ರೆ 450 ರೂಪಾಯಿ ತೊಗೊತೀನಿ. ನಿಮಗೆಲ್ಲ ಹೇಳಿದ್ದೀನಿ ಡೀಟೈಲ್ ಆಗಿ, ಕೇಳ್ತಿದ್ರಾ ಅದಕ್ಕೆ ಹೇಳಿದ್ದೀನಿ. ಮತ್ತು ಲೈನಿಂಗ್ ವಾಶ್ ಮಾಡ್ತೀರಾ ಅಂತ ಕೇಳಿದ್ದೀರಾ, ಖಂಡಿತ ವಾಶ್ ಮಾಡಲ್ಲ ನಾನು, ಹಂಗೆ ಸ್ಟಿಚ್ ಮಾಡಿ. ಇದಕ್ಕೆ ನಾನು ಯಾವುದೇ ವಾಶ್ ಮಾಡಿಲ್ಲ ಫ್ರೆಂಡ್ಸ್, ಇದನ್ನ ವಾಶ್ ಮಾಡಿಲ್ಲ. ನೋಡ್ತಾ ಇರ್ಬೋದು, ಈಗ ಬರೋ ಅಂತಹ ಲೈನಿಂಗ್ ಯಾವುದೂ ಕೂಡ 100% ಕಾಟನ್ ಅಲ್ಲ. ನೋಡಿ, 100% ಕಾಟನ್ ಅಲ್ಲ, ಎಲ್ಲೂ ಕೂಡ ನಮಗೆ ಏನೂ ಆಗಿಲ್ಲ, ಹಂಗೆ ಇರುತ್ತೆ. ಈಗಿನ ಏನು ಲೈನಿಂಗ್ ಇದೆ, ಆ ಲೈನಿಂಗು ಮುಂಚೆ ಬರ್ತಿತ್ತು ಕಾಟನ್ನು, ತುಂಬ 100% ಕಾಟನ್ ಆ ಥರ ಬರ್ತಿತ್ತು. ಆ ಲೈನಿಂಗ್ ಏನಿದೆ ಅದನ್ನು ನಾವು ವಾಶ್ ಮಾಡಿಬಿಟ್ಟು ಐರನ್ ಮಾಡಿ ಹಾಕ್ಬೇಕಾಗಿತ್ತು. ಈ ಬಟ್ಟೆ ಹಂಗಲ್ಲ, ಇದು ಬಂದು ಮಿಕ್ಸ್ ಥರ, ಒಂಥರ ಕಾಟನ್ನು ಅಲ್ಲ, ಈ ಥರ ಪಾಲಿಸ್ಟರು ಅಲ್ಲ, ಆ ಥರ ಬರುತ್ತೆ. ಸ್ಟಾರ್ಟಿಂಗ್ ಈ ಥರನೇ ಇರುತ್ತೆ, ಕಾಟನ್ ಥರನೇ ಅನಿಸ್ತಿರುತ್ತೆ. ಆದರೆ ವಾಶ್ ಎಲ್ಲ ಮಾಡಾದ್ಮೇಲೆ ಈ ಥರ ಸ್ಮೂತ್ ಆಗಿಬಿಡುತ್ತೆ ಫ್ರೆಂಡ್ಸ್. ಎಷ್ಟು ಸ್ಮೂತ್ ಆಗಿಬಿಡುತ್ತೆ ಅಂದರೆ ಪಾಲಿಸ್ಟರ್ ಥರ ಮೈ ಕಚ್ಕೊಳ್ಳೋದು ಆ ಥರ ಎಲ್ಲ ಮಾಡಲ್ಲ, ಬೆವರಿಗೆ ನಾರ್ಮಲ್ ಆಗಿರುತ್ತೆ. ಇದನ್ನೇ ನಾವು ಕಾಟನ್ ಅಂತ ಹಾಕೋದು. ಪಾಲಿಸ್ಟರ್ ಹಾಕಿದಾಗ ಏನಾಗುತ್ತೆ, ಮೈಗೆ ಬೆವರಿಗೆಲ್ಲ ಅಂಟ್ಕೊಂಡಂಗಾಗುತ್ತೆ. ನಾನು ಯಾವತ್ತೂ ಹಾಕಿಲ್ಲ ಕಾಟನ್ ಇದನ್ನ, ಸಾರಿ ಪಾಲಿಸ್ಟರ್ ಹಾಕಲ್ಲ. ಇದೇ ಒಂದು ಸ್ವಲ್ಪ ಮಿಕ್ಸ್ ಇರೋದ್ರಿಂದ ಏನು ನೀವು ಐರನ್ ಇದನ್ನ ಏನು ವಾಶ್ ಮಾಡಬೇಕು ಅನ್ನೋದು ಏನೂ ಇಲ್ಲ ಫ್ರೆಂಡ್ಸ್. ಆರಾಮಾಗಿ ನೀವು ಹಾಕಿ ಸ್ಟಿಚ್ ಮಾಡಿ, ಏನು ತೊಂದರೆ ಆಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ದಯವಿಟ್ಟು ಇದರ ಕಟಿಂಗ್ ತೋರಿಸ್ತೀನಿ. ಯಾಕಂದರೆ ಇದು ನೆಕ್ಕಿನ ಅಗಲ ಜಾಸ್ತಿ ಕೊಟ್ಟಿರೋದ್ರಿಂದ ಕಡಿಮೆ ಮಾಡಿಕೊಂಡು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ದಯವಿಟ್ಟು ನೋಡಿ ಅಷ್ಟೇ ನಾನು ಕೇಳೋದು. ಎಲ್ಲ ವಿಡಿಯೋಗಳ್ನು ಯಾಕೆ ಈಗಂತೂ ನ್ಯೂ ಕಸ್ಟಮರ್ಸ್ಗಳು ತುಂಬ ಬರ್ತಿದ್ದಾರೆ, ಒಬ್ಬರು ನೋಡ್ಬಿಟ್ಟು ಒಬ್ಬರು ನೋಡ್ಬಿಟ್ಟು. ಹಂಗಾಗಿ ನನಗೆ ಒಂದು ಸ್ವಲ್ಪ ಕಷ್ಟನೇ ಆಗ್ತಾ ಐತೆ ನನಗೆ ಸ್ಟಿಚ್ ಮಾಡೋದಕ್ಕೆ, ತುಂಬ ಬಟ್ಟೆ ಇರೋದ್ರಿಂದ. ಯಾಕಂದರೆ ನಾನು ದಿನಕ್ಕೆ ಎರಡೇ ಸ್ಟಿಚ್ ಮಾಡೋದೊಂದು, ಮತ್ತು ನಾನೇ ಎಮ್ಮಿಂಗ್ ಹುಕ್ಸು, ಈಗ ಎಮ್ಮಿಂಗ್ ಹುಕ್ಸಿಗೆ ಒಬ್ರಿಗೆ ಕೊಡ್ತಾ ಇದ್ದೀನಿ. ಆದರೆ ಎಮರ್ಜೆನ್ಸಿ ಅಂದಾಗ ಈಗ ನಾನೇ ಮಾಡ್ಬೇಕು, ಇವತ್ತು ನಾನೇ ಮಾಡಬೇಕಾಯ್ತು. ಮತ್ತು ಮಧ್ಯದಲ್ಲಿ ಒಂದೊಂದು ಕುಚ್ಚು ಕೊಟ್ಬಿಡ್ತಾರೆ, ಕುಚ್ಚು ನಾನೇ ಕಟ್ಟಬೇಕು. ಹಂಗಾಗಿ ಒಂದು ಸ್ವಲ್ಪ ನನಗೆ ರಿಸ್ಕ್ ಅನ್ನೋದು ಆಗುತ್ತೆ ಫ್ರೆಂಡ್ಸ್. ನೀವು ಎಷ್ಟು ಮಂತ್ಲಿ ದುಡಿತೀರಾ ಅಂದರೆ 20ರಿಂದ 25,000 ರೂಪಾಯಿವರೆಗೂ ಆರಾಮಾಗಿ ನಾನು ಮನೆ ಕೆಲಸ ಮಾಡಿಕೊಂಡು ಒಂಥರ ಏನು ಸ್ಟ್ರೆಸ್ ಮಾಡ್ಕೊಂಡಲೇ ಅಷ್ಟನ್ನು ನಾನು ಅರ್ನ್ ಮಾಡ್ತೀನಿ ಫ್ರೆಂಡ್ಸ್. ಅಷ್ಟಂತೂ ಗ್ಯಾರಂಟಿ ಹೇಳ್ತೀನಿ. ಅಷ್ಟು ಬಿಟ್ಟರೆ ಬಟ್ಟೆ ಹೊಲಿಯೋದ್ರಿಂದ ಆರಾಮಾಗಿ ನೀವು ಮನೇಲಿ ಇದ್ಕೊಂಡಷ್ಟು ದುಡಿಬೋದು. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲರೂ ಮಾಡಿ ಅಂತಲೇ ಹೇಳ್ತೀನಿ. ನಾನು ಹೇಳ್ಕೊಡ್ತಾ ಇರೋದೇ ನೀವು ಮನೇಲಿ ಇದ್ಕೊಂಡು ಬೇಕಾದರೆ ಚಾಲೆಂಜ್ ಮಾಡಿ. ಅಂದರೆ ಕೆಲವು ಕಡೆ ಏನು ಮಾಡಿ ತುಂಬ ಕಡಿಮೆ ಕೊಡ್ತಾರೆ, ಅದೊಂದು ತುಂಬ ಕಡಿಮೆ ಕೊಟ್ಟಾಗ ಆ ಥರ ಆಗಲ್ಲ ಮಾಡೋದಕ್ಕೆ. ಕೆಲವು ಕಡೆ ಅಂತೂ ಈಗ ನಮ್ಮ ಕಡೆ ಅಷ್ಟು ಮಾಡ್ಬೋದು, ಕೆಲವು ಕಡೆ 10,000 ಮಾಡ್ಬೋದು ಅಷ್ಟೇನೆ, ಆ ಥರ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಆ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇನೆ. ದಯವಿಟ್ಟು ಯಾರು ಮನೇಲಿ ಮತ್ತು ಮನೇಲಿ ಹೊಲಿಯೋರ್ಗೆ ಬಟ್ಟೆ ಕೊಡಲ್ಲ ಅಂತಾರೆ, ಆದರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಕೊಡ್ಬೋದೇನೋ. ಕೆಲವೊಂದು ಸಲ ಮುಂಚೆ ಎಲ್ಲ ತುಂಬ ರಿಸ್ಕ್ ಇರ್ತಿತ್ತು, ಅಂದರೆ ಸ್ಟಾರ್ಟಿಂಗ್ನಲ್ಲಿ ಬಟ್ಟೆ ಕೊಡಲ್ಲ, ಅವಾಗ ಒಂಥರ ಏನು ಅಂದರೆ ಡಿಪ್ರೆಷನ್ ಥರ, ಅಯ್ಯೋ ನಂಗೆ ಯಾರೂ ಬಟ್ಟೆ ಕೊಡ್ತಾ ಇಲ್ವಲ್ಲ, ನಾನು ಸ್ಟಿಚ್ ಮಾಡ್ತಿಲ್ಲ, ಕಲಿಯೋದು ಯಾವಾಗ, ನಾನು 100% ಕಲಿಯೋದು ಯಾವಾಗ ಅನ್ನೋ ಮಟ್ಟಕ್ಕೆ ಹೋಗಿರ್ತೀವಿ ನಾವು. ದಯವಿಟ್ಟು ಸರಿಯಾಗಿ ಹೊಲ್ಕೊಡಿ, ಕರೆಕ್ಟಾಗಿ ಹೊಲ್ಕೊಡಿ, ದಯವಿಟ್ಟು ಕಟಿಂಗ್ ಕರೆಕ್ಟಾಗಿ ಮಾಡಿ, stitching ಕರೆಕ್ಟಾಗಿ ಮಾಡಿ. ಯಾರು ಬೇಕಾದರೂ ಕೊಡ್ತಾರೆ, ನೀವು ಕರೆಕ್ಟಾಗಿ ಹೊಲ್ಕೊಟ್ರೆ ಅಂದರೆ ಕರೆಕ್ಟಾಗಿ ಹೊಲ್ಕೊಡ್ತಾರೆ. ನನ್ನ ಶಿಷ್ಯೆ ಒಬ್ಳು ಆನ್ಲೈನ್ ಕ್ಲಾಸಸ್ಸಲ್ಲಿ ಕಲ್ತವಳು, ಜಯ ಅಂದ್ಬಿಟ್ಟು, ನಳಿನಾ ಜಯ ಇವರಿಬ್ಬರು ಅಷ್ಟೇನೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನನ್ನ ಕಾಂಟ್ಯಾಕ್ಟಲ್ಲಿ ಅವರವರು ಅಕಸ್ಮಾತ್ ಗೊತ್ತಾಗ್ಲಿಲ್ಲ ಅಂದರೆ ಫೋನ್ ಮಾಡಿ ಕೇಳ್ತಾರೆ, ಮೇಡಮ್ ಈ ಥರದ್ದೊಂದು ಬ್ಲೌಸ್ ಬಂದಿದೆ, ಎಷ್ಟೆಷ್ಟು ತೊಗೊಬೇಕು, ಯಾವ್ದು ತೊಗೊಬೇಕು ಅಂತ ಕೇಳ್ಬಿಟ್ಟು ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ಕೊಡ್ತಾರೆ. ಅವರು ಕೂಡ ಸೀರೆ ಕುಚ್ಚು ಕಟ್ತಾರೆ, ಒಳ್ಳೆ ಒಂದು ಅರ್ನಿಂಗ್ ಅನ್ನೋ ಥರ ಮಾಡ್ತಿದ್ದಾರೆ ಫ್ರೆಂಡ್ಸ್ ಅವರು ಕೂಡ. ನೀವು ಕೂಡ ಅದೇ ಥರ ಪ್ರಯತ್ನ ಮಾಡಿ, ಒಳ್ಳೆ ಮನ್ಸು ಮಾಡಿ, ನಾವು ದುಡಿಬೇಕು ಏನಾದರೂ, ಅಥವಾ ನಿಮ್ಮ ಮಕ್ಳುಗಳಿಗೊಂದು ಹೆಲ್ಪ್ ಮಾಡ್ಬೋದು, ಮಕ್ಕಳು ಫೀಸ್ಗಳಿಗಾಗಿರ್ಬೋದು, ಯೂನಿಫಾರ್ಮ್ಗಾಗಿರ್ಬೋದು, ಅದಕ್ಕೆ ಒಂದು ಹೆಲ್ಪ್ ಆಗಲಿ ಅಂತ ಮಾಡಿ ಕಲೀರಿ ಅಷ್ಟೇ. ಮತ್ತು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳಿ, ಯಾವ ಇದಕ್ಕೆ ಎಷ್ಟೆಷ್ಟು ಹೇಳ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಬೇರೆ ಬೇರೆ ಅಳತೆನೇ ಇರುತ್ತೆ, ಪ್ರತಿಯೊಂದಕ್ಕೂ ಬೇರೆ ಬೇರೆ ಅಳತೆ ಇರುತ್ತೆ, ಅದನ್ನು ಅರ್ಥಕೊಂಡು ಕಟಿಂಗ್ ಮಾಡಿ stitching ಮಾಡಿ. Thank you friends.